ಈಗ ಹೇಳಿದ್ರೆ ಯಾರೋ ಕತೆ ಹೇಳ್ತಾನೆ ಅವನು ಅಂತ ಅನ್ಕೋತಾರೆ, ಬಟ್ ಅವರು ಹಿರಿಯವರು ಎಲ್ಲ ಸೈಂಟಿಫಿಕ್ಕಾಗೇ ಮಾಡಿದ್ದಾರೆ.
ಮಾಡಿ. ಹೌದು.
ಇದನ್ನು ಓಡೆ ಅಂತ ಅವಾಗ ಮಾಮೂಲಿ ರೇಷನ್ ತುಂಬಕ್ಕೆ ಇಟ್ಕೋತಿದ್ದೆ ಎಲ್ಲ ಅದನ್ನು.
ಹಾಂ
ಇನ್ಸೈಡು ಕೆಲವುದೆಲ್ಲ ಏನು ಮಾಡ್ತಾರೆ, ಅದರಲ್ಲಿ ಸ್ವಲ್ಪ ಹುಲ್ಲು ಬೇರೆ ಬೇರೆ ಥರದೆಲ್ಲ ಹಾಕಿ ಮಿಕ್ಸ್ ಮಾಡಿ ಕೊಡೋದು. ಅದಂತೂ ಒಳ್ಳೆ ರಾಡ್ ಇದ್ದಂಗೆ ಇರುತ್ತೆ. ಒಂದು ಒಲೆಯಲ್ಲಿ ಇಟ್ಕೊಂಡಿದ್ದೀವಿ ನೋಡಿ, ಇದ್ರಲ್ಲಿ ಜಾಸ್ತಿ ಬಳಸ್ಕೋತೀವಿ.
ಹಾಂ ಹಾಂ ಇವತ್ತು ಈ ಹೊಲನಲ್ಲೇ ಬೇಯಿಸೋದು ಜಾಸ್ತಿ.
ಈ ಒಲೆನ ಅಲ್ಲಿ ಆಲ್ಮೋಸ್ಟ್ ಅಲ್ಲಿ ಜಾಸ್ತಿ
ಅಯ್ಯಪ್ಪ, ಎಷ್ಟು ಇಂಚ್ ಗೋಡೆ ಸರ್ ಇದು?
ಇಷ್ಟು. ಹ್ಞೂ ಅಂದರೆ ಎಷ್ಟು ಹೆಚ್ಚು ಕಡಿಮೆ ಇದು ಒಂದೂವರೆ ಅಡಿ ಏನೋ ಜಾಸ್ತಿ ಬರುತ್ತೆ.
ಹಾಂ, ಒಂದೂವರೆ ಅಡಿ ಗೋಡೆ.
ಇಷ್ಟು ಗೋಡೆನೆ. ಹಾಂ ಹಾಂ ಒಂದೂವರೆ ಅಡಿ ಗೋಡೆ ಇದು.
ಅಂದರೆ ಈ ರೇಷನ್ ರೂಮ್ ಅಂದರೆ ಏನು ಅವಾಗೆಲ್ಲ?
ಅಂದರೆ ಎಲ್ಲ ಸರ್ ಧಾನ್ಯಗಳನ್ನ ಇಡ್ತಿದ್ದಿದ್ದು, ದವಸ ಧಾನ್ಯಗಳನ್ನ ಸ್ಟೋರ್ ಮಾಡ್ತಿದ್ದು ಮಾಡ್ತಿದ್ರು ಅವಾಗ.
ದವಸ ಧಾನ್ಯಗಳನ್ನ ತಂದು ಸ್ಟೋರ್ ಮಾಡೋಕ್ಕೆ ಸ್ಟೋರೇಜ್ ರೂಮ್.
ಈಗ ರೀಸೆಂಟಾಗಿ ತೆಗೆದ್ಬಿಟ್ವಿ, ಕಚ್ಚಾ
ಕಡೆ ಕಣಜ ಅಂತ ಹೇಳ್ತಿದ್ವಿ.
ಹಾಂ,
ಅಂತ ಹೇಳ್ತಾರೆ ನೋಡಿ. ಈಗಲೂ ಕೂಡ ಹಿಂಗೆ ಚೀಲದಲ್ಲಿ ಕಟ್ಟಿ ಇಟ್ಕೊಂಡಿದ್ದೀವಿ, ಕಣಜ ಅಂತ ಇತ್ತು, ತೆಗೆದ್ಬಿಟ್ಟಿದ್ದೀವಿ ಅದನ್ನ.
ಅದು ಹಾಂ
ಇದನ್ನ ಓಡೆ ಅಂತ ಅವಾಗ ಮಾಮೂಲಿ ರೇಷನ್ ತುಂಬಕ್ಕೆ ಇಟ್ಕೋತಿದ್ದೆಲ್ಲ ಅದನ್ನು.
ಹಾಂ
ಈಗಲೂ ನಮ್ಮ ಕೈಲಿ ಏನೇನಾಗುತ್ತೆ ಅದು ಮಡ್ಕೊಂಡಿದ್ದೀವಿ. ಬಟ್ ಇತ್ತೀಚೆಗೆ ನಾವು ಸ್ವಲ್ಪ ಜ್ಞಾನ ಜಾಸ್ತಿ ಆದಮೇಲೆ ಇದು ಯಾವುದನ್ನೇ ಆಗಲಿ ಕಳಿಯೋದಾಗಲಿ ಒಡೆಯೋದಾಗಲಿ ಮುರಿಯೋದಾಗಲಿ ಈ ಥರ ಇದು ಮಾಡೋದಿಲ್ಲ.
ಹ್ಞೂ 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 ಆದರೂ ಒಂಥರ ಓಪನ್ ಓಪನ್ ಥರ ಮನೆಯಲ್ಲ ಈಗ ನಮ್ಮ ರೂಮ್ ಫುಲ್ ಕ್ಲೋಸ್ ಆಗಲ್ಲ, ಮೇಲೆ ಓಪನ್ ಇರುತ್ತೆ.
ಹ್ಞೂ ಹಾಂ ಸರ್, ಎಲ್ಲ ಹಾಂ ಕ್ಲೋಸ್ ಆಗಲ್ಲ. ಬೇಕಂದ್ರೆ ಮಾಡ್ಕೋಬೋದು ಸರ್. ಇದು ಹೈಟ್ ಅಂದರೆ ಇಲ್ಲಿ ಅಲ್ಲಿಗೆ ಹಾಕ್ಸಿ ಬೇಕಾದ್ರೆ ಅಟ್ಟ ಥರ ಬೇಲು ಮೇಲೂ ಮಾಡ್ಕೋಬೋದು.
ಹಾಂ,
ಇದನ್ನ ಸ್ವಲ್ಪ ಹೈಟ್ ಮಾಡ್ಕೊಂಡು ಇದು ಮಾಡಿಕೊಂಡ್ರೆ
ಹೌದು. ಇದೇ ರೀತಿಯಲ್ಲ ಉಳಿಸ್ಕೊಂಡ್ ಬಂದಿದ್ರಲ್ಲ ಅದು
ಮನೆಗಳು ಅಂದರೆ ಅದೇ ಹೇಳಿದ್ನಲ್ಲ, ಈ ಕೆಲಸಗಾರಿದ್ರಿಂದ ಇದು ಆರೋಗ್ಯಪೂರ್ವಕ. ಅಂದರೆ ಈಗ ಹೇಳಿದ್ರೆ ಯಾರೋ ಕತೆ ಹೇಳ್ತಾನೆ ಅವನು ಅಂತ ಅನ್ಕೋತಾರೆ, ಬಟ್ ಅವರು ಹಿರಿಯವರು ಎಲ್ಲ ಸೈಂಟಿಫಿಕ್ಕಾಗೇ ಮಾಡಿದ್ದಾರೆ ಎಲ್ಲದನ್ನು.
ಮಾಡಿ. ಹೌದು. ಅಂದರೆ ನಮಗೇನಂದರೆ ಅದ್ರದ್ದು ಗೊತ್ತಿಲ್ಲದೆ ಇರೋ ಕಾರಣಕ್ಕೆ.
ಅವ್ರು ಏನು ಮನೆ ಕಟ್ಟಿದ್ರೆ ಅದು ಇದು ಗೊತ್ತಿಲ್ಲ. ಮತ್ತು ಈ ಮೇಂಟೆನೆನ್ಸು ಕಷ್ಟ ಆಗುತ್ತೆ. ಈಗಾದರೆ ಚಿಕ್ಕ ಮನೆ ಕಟ್ಕೋಬೋದು, ಇದರಲ್ಲೇ ಎಷ್ಟು ಚಿಕ್ಕದಾಗಿ ಈಗ ಮೋಲ್ಡ್ ಕಟ್ಕೊಳ್ಳೋದಾದರೆ ಈಸಿ ಆಗುತ್ತೆ, ಕೆಲಸ ಬೇಗ ಮುಗೀತೆ.
ಹ್ಞೂ ಹೌದು
ಲೈಫ್ ಬಗ್ಗೆ ಮತ್ತು ಅದರಿಂದ ಆಗುವ ಪರಿಣಾಮಗಳ ಬಗ್ಗೆ ತುಂಬ ಲೇಟಾಗಿ ಅಲ್ವಾ ಆಗೋದು, ಹಂಗಾಗಿ ಸ್ವಲ್ಪ ಇದು ಮಾಡೋದಿಲ್ಲ.
ಹೌದು, ಕರೆಕ್ಟ್.
ಇಲ್ಲಿಗೂ ಮೋಲ್ಡ್ ವೆದರ್ಗೂ ತುಂಬ ವ್ಯತ್ಯಾಸಗಳು ಅಥವಾ ಎಜುಕೇಷನು ಮೈಂಡು ಎಲ್ಲದೂ ಬೇರೆ ಥರ ಡಿಫ್ರೆನ್ಸ್ ಇರುತ್ತೆ.
ಹೌದೌದು
ಈಗ ನಿಮ್ಗೆ ಒಳಗಡೆ ಬಂದರೆ ಬೇರೆ ಥರ ಗೊತ್ತಾಗುತ್ತೆ, ಮೋಲ್ಡ್ಗೆ ಹೋದರೆ ಬೇರೆ ಥರ ಇದೆ.
ಹೌದೌದು, ಖಂಡಿತ.
ವಾಯ್ಸು ಧ್ವನಿ ಎಲ್ಲ ಎಕೋ ಹೊಡಿತೆ ಹೊಸ ಇದರಲ್ಲಿ ಇರ್ಬೋದು, ಮತ್ತು ಅದು ಕ್ಲೋಸಿಂಗ್ ಇದು ಅದರಲ್ಲೂ ಇದೆ.
ಹ್ಞೂ
ಬಟ್ ಅವರು ಹೆಂಗೆ ಇದು ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಅದಲ್ಲಿ ಸ್ಪೆಷಲಾಗಿ ಅಕಾಸ್ಟಿಕ್ಸು ಅಂತೆಲ್ಲ ಮಾಡ್ತಾ ಕುತ್ಕೋಬೇಕು.
ಇದು ಮಾಡಿ ಎಲ್ಲ ಮಾಡ್ತಾರೆ.
ಇಲ್ಲಿ ಅವೆಲ್ಲ ಇಲ್ಲ,
ಇದರಲ್ಲಿ ಅಂಥದ್ದೇನಿಲ್ಲ, ಎಲ್ಲ ನಾರ್ಮಲಾಗಿ ನ್ಯಾಚುರಲಾಗಿ ಗಾಳಿ ಬೆಳಕು ಬರುತ್ತೆ, ಮಿಂಚು ಆಗಿರ್ಬೋದು, ಮಕ್ಕಳಿಗೆ ಏನು ನೈಟ್ ಹೊತ್ತು ಏನು ನಕ್ಷತ್ರಗಳಾಗಿದೆ ಎಲ್ಲ ಗೊತ್ತಾಗುತ್ತೆ.
ನ್ಯಾಚುರಲಾಗೆ ಆಗುತ್ತೆ.
ಈ ಮಾ ಮನೇಲಿ ಹಂಗಲ್ಲ, ನಾವು ಬಂದು ಹೊರಗಡೆ ತೋರಿಸೋದಿರ್ಬೋದು, ಆ ಥರ ಎಲ್ಲ ಇರ್ಬೋದು.
ಹ್ಞೂ ಹ್ಞೂ
ಇದರಲ್ಲಿ ಎಲ್ಲನೂ ಯಾವಾಗ ಬೆಳಕಿರುತ್ತೆ, ಯಾವ ಟೈಮಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ಕತ್ತಲೆ ಎಲ್ಲದೂ ಚೆನ್ನಾಗಿ ಗೊತ್ತಾಗುತ್ತೆ ಈ ಮನೇಲಿ.
ಹ್ಞೂ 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 ಹೌದು.
But ಇದರಲ್ಲೂ ತುಂಬ ಫ್ಯಾನ್ನೇ ಯೂಸ್ ಮಾಡದೇ ಇರೋ ಥರ ಮನೆಗಳು ಕಟ್ಟಿದ್ದಾರೆ.
ಹಾಂ
ನಮ್ಮ ಸೈಡ್ ಕಮ್ಮಿ, ಅವು ಫ್ಯಾನ್ ಆಗಲಿ ಎ ಸಿಗಿಂತ ಕೂಲಾಗಿರುವಂಥ ಇದಿದೆ.
ಹೌದು.
ಇದೇನು ಮಳೆಗೇನು ಕರ್ಗೋಗಲ್ಲ ಮಣ್ಣು. ಇವು ಗೋಡೆಯಲ್ಲಿ ಉನಿಯಾಕೆ ಮಾಡ್ತಾರಲ್ಲ, ಅಂದರೆ ಅವು ತಿಂಗಳಗಟ್ಟಲೆ ಮಣ್ಣನ್ನು ಕೊಳೆ ಹಾಕ್ತಾರೆ.
ಹ್ಞೂ ಹ್ಞೂ
ಬಟ್ ಇಲ್ಲಿ ಬರೀ ಮಣ್ಣೇ ಕೊಳೆ ಹಾಕ್ತಾರೆ. ನಿಮ್ಮ ಸೈಡು ಕೆಲವುದೆಲ್ಲ ಏನು ಮಾಡ್ತಾರೆ, ಅದರಲ್ಲಿ ಸ್ವಲ್ಪ ಹುಲ್ಲು ಬೇರೆ ಬೇರೆ ಥರದೆಲ್ಲ ಹಾಕಿ ಮಿಕ್ಸ್ ಮಾಡಿ ಕೊಳೆಯೋದು, ಅದಂತೂ ಒಳ್ಳೆ ರಾಡ್ ಇದ್ದಂಗೆ ಇರುತ್ತೆ.
ಹ್ಞೂ ಹ್ಞೂ
ಇದೇ ಹೊಡೆಯೋಕ್ಕಾಗಲ್ಲ ಅಂದ್ರೆ ಅದನ್ನೆಲ್ಲ ಸ್ವಲ್ಪ ಮಿಕ್ಸ್ ಮಾಡಿ ಮಾಡೋದೆಲ್ಲ ಇನ್ನೂ ಬಿಗಿ ಇರುತ್ತೆ.
ಮಂಜರಾಬಾದ್ ಕೋಟೆಯಲ್ಲೆಲ್ಲ ಇದೆಯಲ್ಲ,
ಹ್ಞೂ ಹ್ಞೂ ಅದೇ ಆ ಥರ ಕಲ್ಲುಗಳು.
ಹಾಂ, ಆ ಥರ ಅದು ಮಳೆಗೆ ಬಿದ್ರೂ
ಸುಣ್ಣ ಎಲ್ಲ ಮಿಕ್ಸ್ ಮಾಡಿ.
ಹ್ಞೂ
ಅದು ಸು ತುಂಬ ದಿನ ಕರಗಲ್ಲ, ಇದು ಹಾಗೆ ಇರುತ್ತೆ.
ಹ್ಞೂ ಹೌದು.
ಗೋಡೆ ಸೈಜ್ ಏನಿದೆ ಬೈ ತೋರಿಸ್ತೀನಿ, ಕಾಣಿಸುತ್ತೆ ನಿಮಗೆ ಸೈಜ್ ಎಷ್ಟು ಸೈಜ್ ಇದೆ
ಹ್ಞೂ
ಸೈಜ್ ನಮ್ಮನೆ.
ಗೋಡೆ ನೋಡಿ ಇಷ್ಟು.
ಅಯ್ಯೋಪ್ಪ, ಎಷ್ಟು ಇಂಚ್ ಗೋಡೆ ಸರ್ ಇದು?
ಹ್ಞೂ, ಅಂದರೆ ಎಷ್ಟಾಯಿತು ಹೆಚ್ಚು ಕಡಿಮೆ ಇದು ಒಂದೂವರೆ ಅಡಿ ಏನೋ ಜಾಸ್ತಿ ಬರುತ್ತೆ.
ಹಾಂ, ಒಂದೂವರೆ ಅಡಿ ಗೋಡೆ.
ಇಷ್ಟು ಗೋಡೆನೇ. ಹಾಂ ಹಾಂ ಒಂದೂವರೆ ಅಡಿ ಗೋಡೆ ಇದು. ಮಣ್ಣು ಸುತ್ತ ಸರೌಂಡಿಂಗ್ ಇದನ್ನು ಒಂದೊಂದೇ ಅಡಿ ಹಿಂಗೊಂದಡಿ ಒಂದಡಿ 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 ಮೆತ್ಕೊಂಡು ಮೆತ್ಕೊಂಡು ಬಂದು ಅವರು ರೆಡಿ ಮಾಡಿರೋದು.
ಹಾಂ ಹಾಂ
ಈಗ ಬಿಟ್ಟು ನಮ್ಮ ಇದ್ರಲ್ಲಿ ನಾವು ಕಂಡಂಗಿಂದನೂ ಕಟ್ಟಲಿಲ್ಲ ಈ ಥರದ ಮಣ್ಣು. ಬಟ್ ಕಟ್ಟಿರೋದು ನಮ್ದು ನೋಡಿದ್ದೆ ನಾವು, ಸಿಮೆಂಟ್ ಮಾಡೋಕೆ ಬದಲೇ ಅವ್ರು ಏನೇನು ಮಡಗಿದ್ರು ಅದನ್ನು ನಾವು ನೋಡಿದ್ವಿ.
ಹ್ಞೂ ಹಾಂ ಹಾಂ ಹಾಂ
ಹ್ಞೂ, ಇದೆಲ್ಲ ಫುಲ್ ಸಿಮೆಂಟ್ ಈ ಕಡೆಯಿಂದ ಇದು ಮಾಡ್ಕೊಂಡು ನಾವು ಇದಕ್ಕೆ ಮಾಡ್ಕೊಂಡು ಹಾಂ ರೀಸೆಂಟಾಗಿ ಅಂದರೆ ನಾವು ದನ ಕರುಗೆ ಅಂತ ಅಲ್ಲಿ ಎಲ್ಲ ರೆಡಿ ಮಾಡ್ಕೊಂಡ್ರೆ ಈ ಕಡೆ ಕಟ್ಕೊಂಡ್ವಿ.
ಇದೆಲ್ಲ ಈಗ ರೀಸೆಂಟಾಗಿ ಮಾಡ್ಕೊಂಡಿರೋದು. ಹ್ಞೂ ಹ್ಞೂ
ಈಗ ಹಸು ಎಲ್ಲ ತೋಟದ ಹತ್ರ ಶಿಫ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಹಿಂಗೆ ಚಂದ್ರಿಕೆ ಅದು ಮತ್ತೆ ಇದು ಇಟ್ಕೊಳ್ಳೋಕೆ ಇದು ಮಾಡ್ಕೊಂಡಿದ್ವಿ.
ಓಕೆ ಓಕೆ. ನೀವೇನು ಬೆಳಿತೀರಾ ಅಥವಾ ರೇಷ್ಮೆನೇ, ರೇಷ್ಮೆ ಕೃಷಿನೇನಾ?
ಅದು ಬೆಳೆಯೋದು ಬೆಳೆಯೋದಷ್ಟೇ ಸರ್.
ಹಾಂ
ಅದನ್ನು ರೆಡಿ ಏನು ಗೂಡು ನೂಲು ತೆಗೆಯೋದಲ್ಲ, ಬೆಳೆಯೋದು ಅಷ್ಟೇ.
ಹಾಂ ಓಕೆ ಓಕೆ.
ರಾಗಿ ರಾಮ
ಅದು ಕಷ್ಟ ಇದೆ ಸ್ವಲ್ಪ.
ಅಲ್ಲ ಅಲ್ಲ, ಬೇರೆ ಏನಾರು ಬೆಳಿತೀರಾ ನೀವು ತೋಟದಲ್ಲಿ ಅಥವಾ?
ಹಾಂ, ರಾಗಿ ಇವು ಎಲ್ಲದೂ ಬೆಳಿತೀವಿ ಸರ್.
ರಾಗಿ,
ಓ, ಎಲ್ಲ ಬೆಳಿತೀರಾ.
ರಾಗಿ ನಮಗೆ ಬೇಕಾದ್ರೆ ಎಳ್ಳು, ನಮಗೇನು ಆಹಾರ ಧಾನ್ಯಗಳು ಬೇಕೋ ಅದನ್ನೆಲ್ಲನೂ ನಾವು ಬೆಳ್ಕೊತೀವಿ.
ಹಾಂ, ನೀವೇ ಬೆಳ್ಕೊತೀರಾ?
ಹಾಂ ಹಾಂ,
ಹಾಂ ಹಾಂ, ಹುರುಳಿನೂ ಬೆಳಿತೀರಾ.
ಹುಳ್ಳಿ ಕಾಳು,
ಹುರುಳಿ ಕಾಳುಗಳು,
ಹಾಂ
ಅವರೆಕಾಳು
ಅವರೆಕಾಳು, ತರಗುಣಿ ಕಾಳು ಅಂತ
ಹ್ಞೂ ಹ್ಞೂ ಹ್ಞೂ
ಎಲ್ಲ ಬೆಳಿತೀವಿ,
ಏನು ಅಲಸಂದೆ ಕಾಳು ಅಂತ ಹೇಳ್ತಾರೆ, ಅದೆಲ್ಲದನ್ನು ಆಲ್ಮೋಸ್ಟ್ ಅಲ್ಲಿ ನಮ್ಮ ಮನೇಲಿ ಏನು ಬೇಕು ಅದೆಲ್ಲನೂ ಬೆಳೆದು ಈಗಲೂ ಮಾಡ್ಕೊಂಡು
ಹಾಂ. ಅಲ್ಲ, ನಿಮ್ಮ ಪರ್ಪಸ್ಸಿಗೆ ಮಾತ್ರ ಬೆಳ್ಕೊತಾ ಇದ್ದೀರಾ ಅಥವಾ ಮಾರೋದಕ್ಕೂ ಕೂಡ?
ವರ್ಕ್ ಕೆಲವು ಸರಿ ಎಕ್ಸ್ಟ್ರಾ ಆದಾಗ ಕೊಡ್ತೀವಿ ಸರ್.
ಮಾರ್ತೀವಿ.
ಎಕ್ಸ್ಟ್ರಾ ಆದಾಗ ಮಾತ್ರ ಕೊಡ್ತೀರಾ?
ಹಾಂ, ಹುರುಳಿ ಅದೆಲ್ಲ ಸ್ವಲ್ಪ ಜಾಸ್ತಿ ಬೆಳಿತೀವಿ.
ಹ್ಞೂ ಹ್ಞೂ
ಉಳಿದಿದ್ದೆಲ್ಲ ಮೊದಲೇ ಜಾಸ್ತಿ ಬೆಳೀತಿದ್ರು.
ಹ್ಞೂ
ಇವಾಗ ಸ್ವಲ್ಪ ಮಳೆ ಪ್ರಾಬ್ಲಮ್ಮು ಮತ್ತು ಆ ಟೈಮ್ ನಾವು ಸೆಟ್ ಆಗದೇ ಈ ತೊಗರಿ ಇದೆಲ್ಲನೂ ಸ್ವಲ್ಪ ಕಮ್ಮಿ ಆಗಿದೆ.
ಹ್ಞೂ
ಅವರೆಕಾಳು, ತೊಗರಿ, ಅಲಸಂದೆ ಕಾಳು ಅಂತ ಬರುತ್ತೆ,
ಕಡಲೆಕಾಯಿನೂ ಬೆಳಿತಿದ್ದೆವು.
ಹ್ಞೂ ಹ್ಞೂ ಕಡಲೆಕಾಯಿನೂ ಬೆಳಿ.
ಕಡಲೆಕಾಯಿ, ಹಾಂ ಇದೆಲ್ಲನೂ ನಮ್ಗೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಕೊಟ್ಬಿಡ್ತೀವಿ.
ಹಾಂ, ಕಡಲೆಕಾಯಿ.
ಓಕೆ ಓಕೆ.
ಹಾಂ, ನಮ್ಗೆ ಏನು ಬೇಕು ಅದನ್ನು ಆಲ್ಮೋಸ್ಟ್ ಅಲ್ಲಿ ಈಗಲೂ ನಮ್ಮ ಇದರಲ್ಲಿ ನಾವೇ ಸ್ವಲ್ಪ ಈ ಥರ ಎಲ್ಲನೂ ಬೆಳ್ಕೊಳ್ಳೋದು, ಇದು ಮಾಡೋದು ಮಾಡ್ಕೋತಾ ಇರೋದು.
ಹ್ಞೂ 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 ಅಲ್ಲ, ಒಂದು ಅದೇ ಏನಂದರೆ ಒಂದು ಎಕರೆ ಇದೆ ಅನ್ನೋದಾದರೆ ಎಲ್ಲ ಮಿಕ್ಸೆಡ್ ಈ ಥರ ಬೆಳ್ಕೊಳ್ಳೋದ್ರು ಅಡ್ವಾಂಟೇಜ್ ಜಾಸ್ತಿ.
ಹಾಂ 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 ಸರ್, ಹಾಂ ಸರ್.
ಒಂದೇ ಏಕ ಕೃಷಿ ಮಾಡ್ಕೊಂಡಿದ್ದಾಗ ಅದು ಬಂತು ಬೆಳೆ ಅಂದರೆ ಲಾಭ, ಇಲ್ಲ ಅಂದರೆ ಹೋಯ್ತು,
ಹಾಂ ಹಾಂ ಅಂದರೆ ಸರ್, ಅಂದರೆ ಅದನ್ನು ಮಾಡ್ಬೋದು, ಬಟ್ ಲಾಭದಾಯಕ ಕಮ್ಮಿ ಸರ್. ಈ ಅಂದರೆ ನಮ್ಮ ಮನೆಗೆ ಏನು ಬೇಕೋ ನಾವು ಅದನ್ನ ಬೆಳ್ಕೊಂತ ಹೋಗ್ಬೋದು.
ಲಾಭ ಕಮ್ಮಿ.
ಬಟ್ ಅದನ್ನೇ ಮಾಡ್ಬೇಕಾ ನಾವು ಬೇರೆ ಬೇರೆ ಕೃಷಿಲಿ ಬೇರೆ ಬೇರೆ ಇದನ್ನು ಮಾಡ್ಕೊಂಡು ಹೋಗ್ಬೋದು.
ಹೌದು.
ನಮ್ಮ ವೈಫು ರಂಜಿತಾ ಅಂತೇಳಿ, ನಮ್ಮ ತಾಯಿ ಶಿವಲಿಂಗಮ್ಮ ಅಂತೇಳಿ, ನಾವು ಬಂದು ರವಿ ಅಂತ ಹೇಳ್ಬಿಟ್ಟು ಜೆ ಬ್ಯಾಡ್ರಲ್ಲಿ, ಚನ್ನಪಟ್ಟಣ ತಾಲೂಕು, ಪಕ್ಷಿಪುರ ಹೋಬಳಿ.
ಹಾಂ ಓಕೆ. ಹಾಂ ಹ್ಞೂ ಹಾಂ ಓಕೆ. ಹ್ಞೂ ಹ್ಞೂ ತಂದೆ ತಮ್ಮ ಈಗ ತೋಟದ ಹತ್ರ ಇದ್ದಾರೆ.
ತಮ್ಮ ತೋಟದ ತೋಟದ ಹತ್ರ ಇದೆ, ಸಿಗ್ತಾರೆ ತೋಟದ ಹತ್ರ ಇದೆ.
ಹ್ಞೂ ಒಟ್ಟು ಇಷ್ಟು ಜನ ಮನೇಲಿರೋದು ಇಲ್ಲಿ.
ಹಾಂ, ಅಷ್ಟು ಜನ. ನನ್ನ ಮಕ್ಕಳು ಇಬ್ಬರು.
ಓಕೆ. ಮಕ್ಕಳಿಬ್ಬರು.
ಹಾಂ, ಅವ್ರೆ
ಹಾಂ, ಮಕ್ಕಳು ಒಬ್ಬ ನಮ್ಮ ಮಗ ಬಂದು ಪೃಥ್ವಿಕ್ ಅಂತೇಳಿ, ಅವರು ನಮ್ಮ ಅತ್ತೆ ಮನೆಯಲ್ಲಿ ಅಲ್ಲೇ ಹೋಗ್ತಾರೆ ಎಜುಕೇಷನ್ಗೆ.
ಹ್ಞೂ
ನನ್ನ ಮಗಳು ರಜಕ್ಕೆ ಅವರು ನಮ್ಮ ಅತ್ತೆ ಮನೆಗೆ ಹೋಗಿದ್ದಾಳೆ ಇವಾಗ.
ಓಕೆ ಓಕೆ ಓಕೆ.
ಹಾಂ,
ಹಾಂ ಹಾಂ ಹಾಂ
ಗಾನವಿ
ಗಾನವಿ.
ಹಾಂ ಹಾಂ.
ಹ್ಞೂ ಹಾಂ, ಇಲ್ಲೇ ಸರ್,
ಅಡುಗೆ ಮನೆ ಇಲ್ಲಿ ಮೇಂಟೈನ್ ಮಾಡ್ತೀರಾ ನೀವು?
ಇಲ್ಲಿವೆ
ಸಾಮಾನ್ಯಗೆ ಇಲ್ಲೇ ಇದು ಮಾಡ್ಕೊಂಡಿರೋದು.
ಹಾಂ
ಅಲ್ಲಿ ಇರೋದು ಮೇನ್ ಅಡುಗೆ ಮನೆ ಆ ಕಡೆ
ಹಾಂ
ಅಡುಗೆ ಮನೆ.
ಇರೋದು. ಬಟ್ ಇಲ್ಲಿ ಅದೇ ನಾವು ಜಾಸ್ತಿ ಒಳಗಡೆ ಏನು ಇದು ಮಾಡ್ಕೊಳ್ಳಲ್ಲ, ಇಲ್ಲೇ ಎಲ್ಲ ಮಾಡ್ಕೊತೀವಿ,
ಹಾಂ, ಇಲ್ಲೇ ಮಾಡ್ಕೊತೀರಾ.
ಅದೇನು ಮಾಡಿ.
ಎಲ್ಲ ಕೂತ್ಕೊಂಡು ಊಟ ಮಾಡ್ತೀವಿ, ನಾವು
ಆಗಲ್ಲ ನಮಗೂ
ಹಾಂ
ಮಾಡ್ತೀವಿ ಅಂದ್ಬಿಟ್ಟು ಇದು ಮಾಡ್ತೀವಿ.
ಎಲ್ಲ ಇಲ್ಲೇ ಮಾಡ್ಕೊಂಡು ತಿಂತೀವಿ.
ಮತ್ತು ಯಾಕೆ ಇದನ್ನಂದರೆ ಇಲ್ಲಿ ಗ್ಯಾಸ್ ಇದಕ್ಕಿಂತ ಇಲ್ಲಿ ಒಲೆ ಇಟ್ಕೊಂಡಿದ್ದೀವಿ ನೋಡಿ, ಇದ್ರಲ್ಲಿ ಜಾಸ್ತಿ ಬಳಸ್ಕೋತೀವಿ.
ಹಾಂ ಹಾಂ ಓ, ಇವತ್ತು ಈ ಒಲೆನಲ್ಲೇ
ಮಾಡ್ತೀನಿ.
ಒಲೆ ಅಲ್ಲಿ ಆಲ್ಮೋಸ್ಟ್ ಅಲ್ಲಿ
ಹಾಂ,
ಬೇಯಿಸೋದು ಜಾಸ್ತಿ.
ಜಾಸ್ತಿ ನಮಗೇನು ಟೇಸ್ಟ್ ಬೇಕು ಅಥವಾ ಇದು ಬೇಕು ಅಂತಂದಾಗ ಅಡುಗೆ ಇದನ್ನು ಇದು ಮಾಡ್ಕೊಂಡಿದ್ದೀವಿ.
ಹ್ಞೂ
ಇದು ಮಣ್ಣಿಂದನೇ ಮಾಡಿರೋದು, ನಾನೇ ಹಾಕಿರೋದು ಇದು ಮಣ್ಣಿಂದ.
ಹಾಂ
ನೋಡಿ, ಇದು ಈ ಥರ ಇರುತ್ತೆ ಆ್ಯಕ್ಚುಲಿ.
ಮಣ್ಣಿನ ಒಲೆ.
ಹಾಂ, ಮಣ್ಣಿಂದ ಇದು ಅಂದರೆ ಇದೇ ಥರ ಅವರು ಏನು ಮೆಥಡ್ ಮಾಡಿರೋ ಮಣ್ಣು ಆ ಗೋಡೆಗೂ ಅದೇ ಥರ ಮಾಡಿರೋದು.
ಗೋಡೆಗೂ ಹಂಗೆ ಮಾಡ್ಕೊತಾ ಇದ್ದೀರಾ?
ಇದಕ್ಕೆ ಏಳು ಎಂಟು ಥರದ ಮಣ್ಣು ಮಿಕ್ಸ್ ಮಾಡಿ ಅದಕ್ಕೂ ಒಂದೆರಡು ಥರ ಮಾಡಿದ್ದಾರೆ, ಬಟ್ ನಾನು ಇದಕ್ಕೆ ಏಳು ಎಂಟು ಥರದ ಮಣ್ಣು ಮರಳು ಎಲ್ಲನೂ
ಹ್ಞೂ ಹ್ಞೂ
ಒಂದು ಹದಿನೈದು ದಿವಸ ಕೊಳಿ ಹಾಕಿ
ಮಿಕ್ಸ್ ಮಾಡಿ ರೆಡಿ ಮಾಡಿರೋದು.
ಹ್ಞೂ
ಎಷ್ಟೇ ಇದಾದ್ರೂ ಕುಟ್ಟಿದ್ರೂ ಅಷ್ಟು ಗಟ್ಟಿ ಇದೆ ಇದು.
ಹ್ಞೂ
ಒಲೆಯಿಂದ ಬೇಕು ಅಂದ್ರೆ ಮಾಡ್ಕೊಳ್ಳೋಕ್ಕೆ ಮಾಡ್ಕೊಂಡಿದ್ದೀವಿ.
ಒಳ್ಳೆ ಪ್ರೆಸ್ಟೀಜ್ ಸ್ಟವ್ ಥರ ಶೇಪೇ ಇದೆ, ಕೊಟ್ಟಿದ್ದೀರಾ.
ಕೆಲವರೆಲ್ಲ ಇನ್ನೂ ಇಟ್ಕೊಂಡಿದ್ದಾರೆ. ಹಾಂ ಹಾಂ ಮಾಡ್ಕೊಬೋದು, ಹ್ಞೂ ಹ್ಞೂ ಮಾಡ್ಕೊಬೋದು ಸರ್.
ಇದು ಬಿಸಿನೀರಾ?
ಹ್ಞೂ
ಹಾಂ, ಬಿಸಿನೀರು ಮನೇಲೆಲ್ಲ.
ಈ ಹಳ್ಳಿ ಕಡೆ ಏನು ಅಂದರೆ ಎನಿ ಟೈಮ್ ಈ ಥರ ಒಲೆ ಮೇಲೆ ಮಡಿಕೆಯಲ್ಲಿ ಬಿಸಿನೀರು ಇಟ್ಟಿರ್ತಾರೆ.
ನಾವು ಕಾಯಿಸೇ ಕುಡಿಯೋದು.
ಹಾಂ
ನಮ್ಮ ಕಡೆ ಎಲ್ಲ ಇಟ್ಟಿರ್ತಾರೆ.
ಕಳಸೆ ಕುಡೀರಿ ಯಾವಾಗಲೂ.
ಹಾಂ, ಅವಾಗಿಂದ ಕಳಿಸಿ ಇದು ಮಾಡ್ತಾರೆ. ಆ್ಯಕ್ಚುಲಿ ಇದನ್ನ ಅಡುಗೆ ಮಾಡ್ಬೇಕು ಅಂತ ಮಾಡಿದ್ದಲ್ಲ, ಬಿಸಿನೀರಿಗೋಸ್ಕರ ಅಂತ ಅಮ್ಮ ಅಲ್ಲಿ ಹೊರಗಡೆ ಮಾಡ್ತಿದ್ರು, ಆಗಲಿ ಅಂತೇಳಿ ಮಾಡ್ಕೊಂಡಿದ್ದು.
ಹಾಂ ಹಾಂ
ನಾನು ಬೆಂಗಳೂರಿಂದ ಬಂದಮೇಲೆ
ಹ್ಞೂ ಹ್ಞೂ ಹ್ಞೂ
ನಮ್ಮ ಕಡೆನೂ.
ಇದನ್ನು ಇದಕ್ಕೆ ಅಂತ ಇದು ಮಾಡ್ಕೊಂಡಿದ್ದು. ಈಗ ಅಡುಗೆ ಗಿಡುಗೆ ಎಲ್ಲನೂ ಸ್ವಲ್ಪ ನಮ್ಗೆ ಏನು ಬೇಕು ಅರ್ಜೆಂಟ್ ಇದ್ದಾಗೆಲ್ಲ ಮಾಡ್ಕೋತಾರೆ, ಕುಕ್ಕರು ಇದ್ರಲ್ಲಿ ಇಲ್ಲದೆ ಇದ್ದಾಗ ಮತ್ತೆ ಪಾತ್ರೆಯಲ್ಲಿ ಮಡಿಕೆಯಲ್ಲಿ.
ಹಾಂ ಇಲ್ಲ ಅಂದರೆ ಇದರಲ್ಲಿ. ಓ, ವೆಜ್ ಇವಾಗ ನೀವು ಕಂಪ್ಲೀಟಾ?
ನಾವು ಪೂರ್ತಿ ವೆಜ್ ಸರ್, ನಾನು ಪೂರ್ತಿ ವೆಜ್. ಅವರೆಲ್ಲ ನಾನ್ ವೆಜ್ ಇದ್ದಾರೆ, ನಾನು ಪೂರ್ತಿ ವೆಜ್, ಪೂರ್ತಿ ಪೂರ್ತಿ ವೆಜ್.
ಹಾಂ, ನೀವು ಪೂರ್ತಿ ವೆಜ್ ಆಗ್ಬಿಟ್ಟಿದ್ದೀರ. ಅದೇ ಮುಂಚೆ ತಿಂತಿದ್ರಿ, ಈಗ ತಿನ್ನಬೇಕು ಅನ್ಸೋದಿಲ್ಲ.
ಮುಂಚೆ ತಿಂತಿದ್ದೆ ಸರ್. ಇಲ್ಲ ಸರ್, ಅನ್ಸಲ್ಲ ನನಗೆ ಅದಕ್ಕಿಂತ ಜಾಸ್ತಿ ಆಪ್ಷನ್ ಈ ವಿಧಾನಕ್ಕೆ ಬಂದಮೇಲೆ ಅಂತಲ್ಲ, ಅದಕ್ಕೆ ಮೊದಲೇ ಬಿಟ್ಟು ನಾವು ಒಂದು ಹತ್ತು ಎರಡು ಸಾವಿರದ ಹದಿನಾರರೇನೋ ಮೋಸ್ಟ್ಲಿ ಒಂದು ಸ್ವಲ್ಪ
ಹಾಂ ಹಾಂ
ಹದಿನೇಳರಲ್ಲಿ.
ಮನೆ ದೇವ್ರ ಪೂಜೆ ಇದೆಲ್ಲ ಹಂಗಾಗಿ ಅವಾಗ ಸ್ವಲ್ಪ ಬಿಟ್ಟಿದ್ದು.
ಹದಿನೇಳು. ಹಾಂ
ನಂಗೆ ತಿನ್ಬೇಕು ಅನ್ಸೋದಾಗಲಿ ಇದು ಮಾಡೋದು ಅನ್ಸೋದಾಗಲಿ, ಬಟ್ ಅದು ಅದಕ್ಕಿಂತ ಜಾಸ್ತಿ ಪ್ರೋಟೀನ್ ಇರೋ ಫುಡ್ಡು ಅಥವಾ ಇದು ಗೊತ್ತಿದೆ ತೊಗೋತೀನಿ.
ಹ್ಞೂ
ಹಂಗಾಗಿ ಅದೇನು ತಿನ್ನಲೇಬೇಕು ಅಂತ ಏನಿಲ್ಲ.
ಓಕೆ. ಎಲ್ಲಿ ಈ ಕಡೆಯಿಂದನೇ ಹೋಗ್ಬಿಡ್ತೀರಾ ತೋಟಕ್ಕೆ ಹೆಂಗೆ?
ಹಾಂ, ಇಲ್ಲ ಸರ್, ಇಲ್ಲಿಂದ ಕರೆಕ್ಟಾಗಿ ಅಲ್ಲಿ ನಮಗೆ ಈ ಅಲ್ಲಿ ಎತ್ತು ಹೋಗಿದೆ ಹಿಂಗಿಂದ ಮಾಮೂಲಿ ಮೇನ್ ರೋಡಲ್ಲಿ ಹೋಗ್ಬೇಕಂದ್ರೆ, ಕಾಲ್ದಾರಿಲಿ ಹೋಗ್ಬೇಕಂದ್ರೆ ಇಲ್ಲಿ ಹೋಗ್ತಾರೆ
ಒಳಗಡೆಗಾ? ಹಾಂ
ಹತ್ರನೇ. ಅಲ್ಲಿ ಕರೆಕ್ಟಾಗಿ ತೆಂಗಿನ ಮರ ಕಾಣಿಸ್ತೈತೆ ನೋಡಿ, ಅದೇ ಪಾಯಿಂಟ್.
ಹಾಂ.
ಇಲ್ಲಿ ನಮ್ಮದು ನಾಯಿ ಇದೆ, ಅದು ಬಗ್ಲಿದ್ರೆ ಇಲ್ಲಿ ನಮ್ಗೆ ಕೇಳಿಸುತ್ತೆ. ಅಲ್ಲಿ ಯಾರಾದರೂ ಬಂದ್ರಂದರೆ ಇಂಟಿಮೇಟ್ ಆಗುತ್ತೆ ನಮಗೆ.
ಓ ಹಂಗೆ ಅಲಾರ್ಮ್ ಸಿಸ್ಟಮ್ ಆ ಥರ ಇಟ್ಕೊಬಿಟ್ಟಿದ್ದೀರಾ
ಹಾಂ ಹಾಂ, ಏನಾದರೂ ನಾವು ಬಿಟ್ಟು ಬಂದ್ರೂ ಎಲ್ಲ ಅಲ್ಲೇ ಇರೋದು. ಇಲ್ಲಿ ನಮ್ದು ಏನಿಲ್ಲ, ದನ ಕರ ಏನಿಲ್ಲ, ಇರೋದೇ ಅಲ್ಲೇ ಎಲ್ಲನೂ.
ಅಲ್ಲಿ. ಹಾಂ
ಏನು ಇಲ್ಲಿ ಇದು ಇಟ್ಕೊಂಡಿದ್ದೀವಿ, ಮನೆ ಇಟ್ಕೊಂಡಿದ್ದೀವಿ ಅಷ್ಟೇ.
ಹ್ಞೂ ಹ್ಞೂ
ನಾನು ಏನಂದರೆ ಸಾಮಾನ್ಯವಾಗಿ ಈ ಸಹಜ ಕೃಷಿಲಿ ಏನು ಸರ್ ಅಂದರೆ ಏನೂ ಕ್ಲೀನ್ ಮಾಡಬಾರ್ದು ಅನ್ನೋ ಉದ್ದೇಶ.
ಹ್ಞೂ
ಈ ಮನೇಲೆಲ್ಲ ಕ್ಲೀನ್ ಮಾಡಬೇಕು ಅಂತಾರೆ, ಬಟ್ ನಾನು ತಿಳ್ಕೊಂಡಿರೋ ಮೆಥಡಲ್ಲಿ ಏನೂ ಕ್ಲೀನ್ ಮಾಡಬಾರ್ದು, ಅದೇ ಕಸ ಅದೇ ಗೊಬ್ಬರ ಅದೇ ಬೆಳಿಬೇಕು, ಅದರಿಂದ ನಮಗೆ ಚೆನ್ನಾಗಬೇಕು.
ಅದ್ರಾಗದೆ. ಹಾಂ, ಅದೇ ಅದರಲ್ಲೇ ಓದು ಮರದಿಂದ ಉದುರಿರೋದು ಅದಕ್ಕೆ ಗೊಬ್ಬರ ಆಗುತ್ತೆ.
ಉದುರಿರೋದಾಗಿರ್ಬೋದು ಗೊಬ್ಬರ ಆಗುತ್ತೆ, ಸ್ವಲ್ಪ ಟೈಮ್ ಹಿಡೀತಷ್ಟೇ, ಸರಿಗೆ ಬರುತ್ತೆ ಅದೇನೆ.
ಹ್ಞೂ
ಈಗ ನೋಡಿ, ಅದು ನಾವು ಉಪ್ಪು ಗೊಬ್ಬರ ಏನು ಹಾಕೋದಕ್ಕಿಂತ ಏನೂ ಹಾಕಿಲ್ಲ, ಅಲ್ಲಿ ನಾವು ಒಂದು ಗ ಹಾಕಿರೋದಷ್ಟೇ.
ಹ್ಞೂ ಕಬ್ಬು.
ಚೆನ್ನಾಗಿ ಬಂದಿದೆ ಕಬ್ಬು, ಇನ್ನೂ ಹೋಗ್ತಾನೆ ಇದೆ, ಬೆಳೀತಾನೆ ಇದೆ ಅದು.
ಹ್ಞೂ
ನಾವು ಅದಕ್ಕೇನು ಅದಕ್ಕೆ ಅಂತ ಏನು ಸ್ಪೆಷಲ್ ಮಾಡಿಲ್ಲ, ನೆಟ್ಟಿದ್ದೀವಿ. ಅಲ್ಲಿ ಬರೋ ತೊಳೆ ಪಾತ್ರೆ ಗೀತ್ರೆ ತೊಳೆಯೋ ನೀರು ಅಲ್ಲಿಗೆ ಇದಾಗುತ್ತೆ.
ಹ್ಞೂ
ಇದು ಹೋಲ್ಸಾಕಲ್ಲ, ಹಿಂಗೆ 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 ಒಂದಕ್ಕೊಂದಕ್ಕೊಂದಕ್ಕೊಂದಕ್ಕೊಂದು ಜೋಡಿಸಿ ಇದು ಮಾಡಿರೋದು.
ಹ್ಞೂ
ಹಿಂಗೊಂದು ಮತ್ತು ಇದ್ರ ಮೇಲೆ ಹಿಂಗೆ ದಬಾಕಿ ರೆಡಿ ಮಾಡಿರೋದು ಅವನು.
ಓಕೆ. ಹಾಂ
ಈ ಕೆಲಸ ಮಾಡಲ್ಲ ಸರ್, ಇವಾಗ ಸಿಗೋದೇ ಇಲ್ಲ.
ಹ್ಞೂ
ಇನ್ನೇನಾದರೂ ಅದು ಹೋದ್ರೆ ನಾವೇನು ಮಾಡಬೇಕು, ಹಂಚದೇ ಪ್ರಾಪಸ್ ಬೇಕಂದರೆ ಸೀಮೆ ಹೆಂಚು ಅದು ಆ ಥರದ ಅದ್ರ ಮೇಲೇ ಬೇರೆ ಆಲ್ಟರ್ ಮಾಡಿ ಹಂಚು ಮಾಡ್ಕೋಬೇಕು.
ಹ್ಞೂ ಹ್ಞೂ
ಅಂದರೆ ನಿಮಗೆ ಹೆಂಚು ತೋರಿಸಿದ್ವಲ್ಲ ಆ ಥರ ಆ ಥರ ಅದನ್ನು ಇದು ಮಾಡಿರ್ತಾರೆ.
ಹಾಂ
ಈ ಕಡೆ ನಾವೇನೇ ಇದು ಮಾಡ್ಕೋ ರೆಡಿ ಮಾಡ್ಕೋಕೆ ಹೋಗ್ಬೋದು. ಆ್ಯಕ್ಚುಲಿ ಇದು ನೋಡಿ, ಇದು ಸೆಡ್ ಇದೆಯಲ್ಲ ಹಳೆ ಮೆಥಡ್ ಈ ಥರ.
ಹಾಂ
ಇದ್ರ ಮೇಲೆ ಹುಲ್ ಕಟ್ಟಿದ್ರೆ ಹತ್ತು ವರ್ಷ ಹದಿನೈದು ವರ್ಷ ಬರುತ್ತೆ.
ಹಾಂ
ಈಗ ಅವರು ಮನೆ ಕಟ್ಟಕ್ಕೆ ಇದನ್ನು ತೆಗ್ದಿದ್ದಾರೆ.
ಹಾಂ ಹಾಂ ಹಾಂ
ಇದನ್ನು ಅಷ್ಟೇ ನೋಡಿ, ತ್ರಿಭುಜಾಕಾರವಾಗಿ ಕಟ್ಟಿರೋದು.
ಹ್ಞೂ ಮುಂಚೆ ಎಲ್ಲ ಇದೆ ಶೇಪು.
ಹಾಂ, ಮುಂಚೆಲ್ಲ ಇದಿದೆ, ಬಟ್ ಇದಕ್ಕೆ ಹುಲ್ಲು ಹಾಕಿದರೆ ಆ ಎ ಸಿನೇ ಏನು ಮಾಡೋಕ್ಕಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದು.
ಹ್ಞೂ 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 ಹೌದು, ಅದು ಕೆಳಗಡೆ ಇದ್ದರೂ ಕೂಡ ಅದು ಅಷ್ಟು ತಂಪಿರೋದು ಒಂಥರ.
ಹಾಂ, ಏನು ಇದಿರುತ್ತೆ, ಇದು ಮಾಡೋದ್ರಂತೂ ಆಗಿರುತ್ತೆ. ಬಟ್ ಈಗಂದರೆ ಇದೆಲ್ಲ ಮೇಂಟೆನೆನ್ಸ್ ಅಲ್ವಾ, ಗರಿ ಇದು ಮಾಡೋದು ನೋಡಿ ಈ ಥರ ಇದಾಗುತ್ತೆ, ಒಣಗಿದಾಗ ಇದನ್ನು ರೆಡಿ ಮಾಡ್ಕೊಳ್ಳೋದು ಹಿಂಸೆ ಆಗುತ್ತೆ ಅಂತೇಳಿ ಇದು ಮಾಡ್ತಾರೆ.
ಹೌದೌದು,
ಕೆಲವರು ಈಗಲೂ ಇದ್ದಾರೆ ಸರ್, ತುಂಬ ಇದು ಮಾಡಿದ್ದಾರೆ, ಹಂಗಾಗೆಲ್ಲ ಫಾಸ್ಟಾಗಿ ಮುಂದೆ ಹೋಗ್ತಾ ಇದ್ದಾರೆ.
ಅಷ್ಟು ಟೈಮ್ ಇಲ್ಲ ಅಷ್ಟೇ ಎಲ್ಲರಿಗೂ. ಹ್ಞೂ
ಹಂಗಾಗಿ ಎಂಥದ್ದು ಸ್ವಲ್ಪ ಲೇಟ್, ಒಂದು ಜನ್ರೇಷನ್ ಒಂದು ಜನ್ರೇಷನ್ ಲೇಟ್ ಆಗ್ತಾ ಹೋಗುತ್ತೆ ಅದ್ರದ್ದು ಎಫೆಕ್ಟಿವ್ ಗೊತ್ತಾಗೋದಕ್ಕೆ.
ಹೌದು. ಹ್ಞೂ
ಈಗೆಲ್ಲ ಯಾಕೆ ಎಲ್ಲ ಹಳೆ ಪದ್ಧತಿ ಹಳೆ ಇದನ್ನ ಯಾಕೆ ಅನುಸರಿಸ್ತಾರೆ ಅಂದರೆ ಓದಲ್ಲಿ ಕರೆಕ್ಟ್ ಇದೆ, ಅದು ತಿಳಿ ಹೇಳೋದು ಅಥವಾ ಇದು ಮಾಡೋದು ಎಲ್ಲನೂ ಸ್ವಲ್ಪ ಹಾಂ ಹಾಂ ರೀಸನ್ ಗೊತ್ತಾಗಿ ಕೆಲವೊಂದು ಹೇಳ್ದಂಗೆ ಸೈಂಟಿಫಿಕ್ಕಾಗಿ ನಾವು ಏನು ತಗೋಬೇಕು ಅದನ್ನು ತೊಗೊಂಡು, ಹಳೆ ಪದ್ಧತಿ ಏನಿದೆ ಅದನ್ನು ತೊಗೊಂಡು ಮಾಡಿದಾಗ ಸ್ವಲ್ಪ ಎಲ್ಲದನ್ನು ಇದಾಗುತ್ತೆ.
ಮೇನ್ ಅದೇ ರೀಸನ್ಗಳು ಗೊತ್ತಾಗಬೇಕು. ಸುಮ್ಮನೆ ಫಾಲೋ ಮಾಡ್ತಿರೋವಾಗ ಅರ್ಥ ಮಾಡ್ಕೊಂಡಿರಾ. ಹೌದು, ಖಂಡಿತ. ಹ್ಞೂ.